ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣ ನನ್ನ ವಿಡಿಯೋಸ್ಗಳನ್ನ ನೀವು ನೋಡ್ಬೋದು. ಹಾಗೆ ಭೀಮನ ಅಮಾವಾಸ್ಯೆ ಕೂಡ ಇದ್ದಿದ್ದರಿಂದ ನಾನು ಕೂಡ ನಮ್ಮ ಮನೆಯವ್ರಿಗೆ ಮದುವೆ ಆದಾಗಿಂದನೂ ಕೂಡ ಆಚರಣೆ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಪೂಜೆ ಮಾಡಲೇಬೇಕು ಸ್ನೇಹಿತರೆ, ಯಾಕಂದರೆ ಗಂಡನಿಗೆ ಆಯುಷು ಆರೋಗ್ಯ ಎಲ್ಲ ಚೆನ್ನಾಗೇ ಆಗಲಿ ಕೊಡಲಿ ಅಂತಲೇ ಈ ಪೂಜೆನ ಮಾಡೋದು ವಿಶೇಷ ಅಂತಲೇ ಹೇಳ್ಬೋದು. ನಾನು ಕೂಡ ಅಷ್ಟೇ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಕೊಂಡು ಇದನ್ನೆಲ್ಲ ಸಪ್ರೇಟ್ ಇಟ್ಕೋಬೇಕು. ಅರಿಶಿನ ಕುಂಕುಮ ಎಲ್ಲ ಕೂಡ ದೇವ್ರ ಮನೆಯಿಂದ ತಂದು ಇಟ್ಕೋಬಾರ್ದು, ಯಾಕಂದರೆ ದೇವ್ರಿಗೆ ಇಡೋದನ್ನ ತಂದು ನಾವಿಲ್ಲೆಲ್ಲ ಅದನ್ನು ಆ ರೀತಿ ಉಪಯೋಗಿಸ್ಕೋಬಾರ್ದು. ನಾವು ಸಪ್ರೇಟಾಗಿ ಅದನ್ನೆಲ್ಲ ಅದಕ್ಕೆ ನಾನು ಸೈಡಲ್ಲಿ ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ನಾನು ಪೂಜೆನ ಚೆನ್ನಾಗೇ ಮಾಡಿದೆ ನಮ್ಮ ಯಜಮಾನ್ರಿಗೆ. ತುಂಬಾ ಖುಷಿ ಆಯಿತು. ವರ್ಷ ವರ್ಷ ಕೂಡ ನಾನು ಹೀಗೆ ಮಾಡ್ತೀನಿ. ಅವತ್ತು ಫ್ರೆಂಡ್ಶಿಪ್ ಡೇ ಇದ್ದಿದ್ದರಿಂದ ನನ್ನ ಫ್ರೆಂಡ್ ಕೂಡ ಮನೆಗೆ ಬಂದಿದ್ದರು.
ಶ್ರುತಿ ಇವತ್ತು ನಮ್ಮ ಮನೆಗೆ ಬಂದಿದ್ದು.
ಇವತ್ತು ಫ್ರೆಂಡ್ಶಿಪ್ ಡೇ ಅಲ್ಲ, ನೀನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಎಷ್ಟು ದಿನ ಆಗಿತ್ತು ನಮ್ಮ ಮನೆ ಕಡೆ ಬಂದು ನೀನು?
ಆಯ್ತು, 6 ತಿಂಗಳು ಮೇಲಾಯ್ತೇನೋ.
ಹೌದಾ? ನೋಡ್ತಾ ಇರ್ತೀಯ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀಯಾ?
ಹ್ಞೂ, ಎಲ್ಲ ನೋಡ್ತಿರ್ತೀನಿ.
ಹೇಗ್ ಬರ್ತಿದೆ?
ತುಂಬ ಚೆನ್ನಾಗಿ ಬರ್ತಿದೆ, ತುಂಬ ಚೆನ್ನಾಗಿ ಮಾಡ್ತಿದ್ಯಾ.
ಹಾ,
ಒಳ್ಳೇದಾಗ್ಲಿ ನಿನಗೆ, all the best, ಚೆನ್ನಾಗಿ ಮಾಡು.
thank you, thank you Shruti. ತುಂಬಾ ದಿನಾನೇ ಆಗಿತ್ತು ಸ್ನೇಹಿತರೆ ನನ್ನ ಫ್ರೆಂಡು ಶ್ರುತಿ ಬಂದು. ನೋಡಿ, ಇವತ್ತು ಫ್ರೆಂಡ್ಶಿಪ್ ಡೇಗೆ ಅವ್ರ ಫ್ಯಾಮಿಲಿ ಜೊತೆ ಬಂದು ನನಗೆ ವಿಶ್ ಮಾಡಕ್ಕೆ ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಅಲ್ವಾ? ಈ ತರ ಫ್ರೆಂಡ್ಸ್ ಅಂದ್ರೇನೆ ತುಂಬಾ ಖುಷಿ ಅಲ್ವಾ? ಹಾಗೆ ಸ್ನೇಹಿತರೆ, ಎಲ್ರಿಗೂ ಕೂಡ ನಿಮ್ಗೂ ಅಷ್ಟೇ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಹೇಳ್ತೀನಿ. Thank you so much friends, happy friendship day ಎಲ್ರಿಗೂ.
Congratulation brother, congratulation.
Congratulation.
ಯಾರ್ದ್ರ ದೇಶ ಇದು? ನಾವು ಕಟ್ಟಿರೋ ದೇಶ ಇದು.
ಅಪ್ಪಪ್ಪ, ಲಾಟ್ರಿ ಲಾಟ್ರಿ ರೇ.
ಯಾರ್ರಿ ದೇಶ?
Thank you, thank you.
ನಮ್ದಿರಿ ದೇಶ.
ಒಳಗ್ ಕುತ್ಕೊಂಡು ಏನೋ ಮಾಡ್ತಾ ಇದೀರಾ? ಬಂದ್ರು ಫ್ರೆಂಡ್ಶಿಪ್ ಡೇ ಆಚರಿಸೋಣ ಬಂದ್ರು.
ಬನ್ರೋ, ಫ್ರೆಂಡ್ಶಿಪ್ ಮಾಡೋಣ ಬನ್ರೋ.
ಏನ್ ಮಾಡ್ತಾ ಇದೀಯ? ಬಂದ್ರು ಬಂದ್ರು.
ನೋಡಿದ್ರಲ್ವಾ ಸ್ನೇಹಿತರೆ, ಎಷ್ಟು ಖುಷಿಯಾಗಿ ಎಷ್ಟು ಹ್ಯಾಪಿಯಾಗಿದ್ವಿ ಅಂತ. ಇದ್ದದ್ದು ಸ್ವಲ್ಪ ಹೊತ್ತೇ ಆದ್ರೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿಯಾಗಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವತ್ತು. ಶ್ರುತಿ ಕೂಡ ಅಷ್ಟೇ, ತುಂಬ ದಿನದಿಂದ ಬನ್ನಿ ಬನ್ನಿ ಅಂದರೂ ಬರ್ತಾ ಇರಲಿಲ್ಲ. ನೋಡಿ, ಫ್ರೆಂಡ್ಶಿಪ್ ಡೇ ದಿನನೇ ಬಂದಿದ್ದಾರೆ ನಮ್ಮ ಮನೆಗೆ, ಅದು ಒಂದು ಖುಷಿ ನನಗೆ. ಹಾಗೆ ಹರೀಶಣ್ಣ ಕೂಡ ಅಷ್ಟೇ ಬಂದಿದ್ದರು, ನಮ್ಮ ರಾಜು ಫ್ರೆಂಡು ಹರೀಶಣ್ಣ ಅಂತ. ಅವರು ಅಷ್ಟೇ ಬಂದು ನನಗೆಲ್ಲ ವಿಶ್ ಮಾಡಿದ್ರು. ಎಲ್ಲರೂ ಒಬ್ರಿಗೊಬ್ರು ತುಂಬಾ ಖುಷಿಯಾಗಿದ್ವಿ. ಹಾಗೆ ಇನ್ನೂ ಒಬ್ಬರು ಜೋಡಿ ಬಂದರು. ಯಾರಪ್ಪ ಇದು ಅಂದರೆ ನಮ್ಮ ರಾಜು ಫ್ರೆಂಡು, ಇವರು ಅಷ್ಟೇ, ಇವ್ರ ಹೆಸರು ರಾಜು ಅಂತ. ಅವ್ರ ಹೆಂಡತಿ ಮತ್ತು ಅವರು ಇಬ್ಬರು ಕೂಡ ಅವತ್ತು ನಮ್ಮ ಮನೆಗೆ ಬಂದಿದ್ದರು. ತುಂಬಾ ಫ್ರೆಂಡ್ಸ್ಗಳೆಲ್ಲ ಅವತ್ತೇ ಸೇರಿದ್ವಿ ನಾವು. ಇಷ್ಟು ದಿನ ಕರೆದ್ರೂ ಬರ್ತಾ ಇರಲಿಲ್ಲ, ಅಂಥದ್ರಲ್ಲಿ ಫ್ರೆಂಡ್ಸ್ಗಳು ಅವತ್ತಿನ ದಿನನೇ ಎಲ್ಲ ಬಂದು ಮೀಟ್ ಮಾಡಿದ್ದಾರೆ ನೋಡಿ ನಮ್ಮನ್ನು. ನನಗಂತೂ ತುಂಬಾ ಖುಷಿ ಆಯಿತು.
ಇನ್ನು ನನ್ನ ಫ್ರೆಂಡ್ ಒಬ್ಬರು, ವೈಟಿ ಫ್ರೆಂಡು, ಅವ್ರ ಹೆಸರು ಹೇಳ್ತೀನಿ ಮುಂದೆ, ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಅವರು ಕೂಡ ಗಿಫ್ಟ್ ಕಳಿಸಿದ್ದಾರೆ. ಅವತ್ತೊಂದು ದಿನನೇ ಬಂತು ನನಗೆ, ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಯಿತು ಸಿಸ್ಟರ್, ನೀವು ನನಗೆ ಗಿಫ್ಟ್ ಕಳಿಸಿರೋದಕ್ಕೆ, ಫ್ರೆಂಡ್ಶಿಪ್ ಡೇ ದಿನನೇ ಕಳಿಸಿದ್ದೀರಾ. Thank you so much sister ಅಂತ ಹೇಳ್ತೀನಿ ನಿಮಗೆ. ಹಾಗೆ ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ನಾನು ಹೀಗೆ ಮಾತಾಡ್ತಾ ಇರಬೇಕಾದ್ರೆ ನಾನು ಇಳಕಲ್ ಸೀರೆ ಬಗ್ಗೆ ಕೇಳಿದೆ. ನಂಗೆ ಇಳಕಲ್ ಸೀರೆ ಅಂದರೆ ತುಂಬ ಇಷ್ಟ, ಅವ್ರ ಕಡೆ ಎಲ್ಲ ಅದೇ ಫೇಮಸ್ಸು. ಅವರು ಹೌದಾ ನಿಂಗೆ ಇಳಕಲ್ ಸೀರೆ ಅಂದರೆ ಇಷ್ಟನಾ, ಓಕೆ ನಾನು ತಗೊಡ್ತೀನಿ ಬಿಡು, ನಮ್ಮ ಇಳಕಲ್ಗೆ ಹೋಗಿ ನಾನು ತೆಗೆದು ನಿನಗೆ ಕಳಿಸ್ತೀನಿ ಅಂತ ಹೇಳಿ ಫೋಟೋ ಒಂದು 4-5 ಸೀರೆ ಫೋಟೋಸ್ನ ಕಳಿಸಿದರು. ನಾನು ಅದರಲ್ಲಿ ಒಂದು ಸೀರೆ ಸೆಲೆಕ್ಟ್ ಮಾಡಿದೆ. ಈ ಸೀರೆ ಕೊಡಿ, ನಂಗೆ ತುಂಬ ಇಷ್ಟ, ಈ ಕಲರ್ ನನಗೆ ಇಷ್ಟ ಅಂತ ಹೇಳಿದೆ. ಓಕೆ ಆಯಿತು ಅಂದ್ಬಿಟ್ಟು ಅಡ್ರೆಸ್ ಎಲ್ಲ ಮೆನ್ಷನ್ ಮಾಡಿದೆ. ಮತ್ತು ಅವರು ಕೂಡ ಕೊರಿಯರ್ ಮಾಡಿದ್ದಾರೆ. ಎಷ್ಟು ಬೇಗ ಕೊರಿಯರ್ ಬಂದಿದೆ ಅಂದರೆ, ನಾನು ಅವತ್ತಷ್ಟೇ ನಾನು ಒಂದು ಸಾಯಂಕಾಲದಲ್ಲಿ ನಾನು ಅಡ್ರೆಸ್ ಎಲ್ಲ ಕಳಿಸಿದ್ರೆ ಮಾರನೆಗೆ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ಎಷ್ಟು ಫಾಸ್ಟಾಗಿ ರೀಚ್ ಆಗಿದೆ ಅಂತ ತುಂಬ ಖುಷಿ ಆಯಿತು ಸಿಸ್ಟರ್. ನನಗೆ ಫ್ರೆಂಡ್ಶಿಪ್ ಡೇ ದಿನವೇ ಬಂದಿದೆ ನನಗೆ ಗಿಫ್ಟು, ನೀವು ಕೊಟ್ಟಿರ್ತಕ್ಕಂಥ ಗಿಫ್ಟು ನನಗೆ ತುಂಬಾ ಖುಷಿ ಆಯಿತು. ಹಾಗೆ ನಾನು ಒಂದು ಸೀರೆ ಅಷ್ಟೇ ನಾನು ಸೆಲೆಕ್ಟ್ ಮಾಡಿದ್ದು, ಒಂದು ಸೀರೆ ಮಾತ್ರ ಸಾಕು ಅಂತ ಹೇಳಿ ನಾನು ಮೇಲ್ಗಡೆ ಕಾಣಿಸ್ತಿದ್ಯಲ್ವ ಈ ಕಲರ್ ಸೀರೆ ಸೆಲೆಕ್ಟ್ ಮಾಡಿ ನಾನು ಅವ್ರಿಗೆ ಹೇಳಿದ್ದೆ, ಈ ಸೀರೆ ಕೊಟ್ಟು ಕಳಿಸಿ ಅಂತ. ಅವ್ರೇನು ಮಾಡಿದ್ದಾರೆ ನೋಡಿ, ಬ್ಯಾಂಗಲ್ಸು ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಬ್ಯಾಂಗಲ್ಸ್ ಅದ್ರ ಜೊತೆ, ತುಂಬ ಅಂದರೆ ತುಂಬಾ ಖುಷಿ ಆಯಿತು. Thank you so much. ನನಗೆ ಫಸ್ಟ್ ಟೈಮು ನನಗೆ ಯಾರೋ ಒಬ್ಬರು ನನಗೆ ಅದು ಮೊನ್ನೆ ಸಿಕ್ಕಿದಂಥ ಸ್ನೇಹಿತರು, ಫ್ರೆಂಡು, ವೈಟಿ ಫ್ರೆಂಡು, ಎಷ್ಟು ಬೇಗ ಒಬ್ರಿಗೊಬ್ರು ಕನೆಕ್ಟ್ ಆಗಿ ನಾವು ಗಿಫ್ಟನ್ನ ಕೊಟ್ಟು ಕಳಿಸಿದ್ದಾರೆ ಅಂದರೆ, ಅದು ನಾನು ಒಂದು ಕೇಳಿದ್ರೆ ಅವರು ಎರಡು ಕೊಟ್ಟಿದ್ದಾರೆ. ನಾನು ಹೇಗೆ ಹೇಳೋದು, ಇವ್ರ ಪ್ರೀತಿ ನನಗೆ ಎಷ್ಟು ಭಾರ ಅನ್ನಿಸ್ತಿದೆ ಗೊತ್ತಾ. ನನಗೆ ತುಂಬಾ ಖುಷಿ ಆಯಿತು ಸಿಸ್ಟರ್. ನಾನು ಒಂದು ಸೀರೆ ಕಳಿಸಿ ಅಂದರೆ ನೀವು ಎರಡು ಸೀರೆ ಕಳಿಸಿದ್ದೀರಾ. ಏನು ಮಾಡ್ಬೇಕು ಹೇಳಿ ನಿಮಗೆ ನಾನು. ಹಾಗೆ ಅಣ್ಣಂಗೂ ಕೂಡ thanks ಹೇಳಿ, ಅಣ್ಣನ ಸಪೋರ್ಟು ಕೂಡ ಇದೆ ಇದರಲ್ಲಲ್ವಾ, ಅಣ್ಣಂಗೂ ಕೂಡ ನನ್ನ ಕಡೆಯಿಂದ thank you so much ಅಣ್ಣ. ನೀವು ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ ಸಿಸ್ಟರ್ಗೆ, ನೀವು ಹಾಗೇ ಸಪೋರ್ಟ್ ಮಾಡಿ, ನಮ್ಮ ಸಿಸ್ಟರ್ಗೆ ತುಂಬ ಖುಷಿಯಾಗುತ್ತೆ. ಅವ್ರದ್ದು ಕೂಡ ಅಷ್ಟೇ ಅಡುಗೆ ಚಾನಲ್ ಇದೆ, ತುಂಬ ಚೆನ್ನಾಗಿ ಅಡುಗೆಗಳನ್ನ ಮಾಡ್ತಾರೆ. ಅವ್ರದ್ದು ಚಾನಲ್ ಕೂಡ ಫಾಲೋ ಮಾಡಿ ಹೇಳ್ತೀನಿ ನಂದು, ಅವ್ರ ಹೆಸರು ಏನು ಅಂತ ನಾನು ಹೇಳ್ತೀನಿ, ಓಕೆನಾ. ನೋಡಿ, ನಾನು ಮೊದಲನೇ ಸೀರೆ ತೋರಿಸಿದ್ನಲ್ವ, ಅದನ್ನು ನಾನು ಸೆಲೆಕ್ಟ್ ಮಾಡಿ ಅದನ್ನು ಕಳಿಸಿ ಅಂತ ಹೇಳಿದಿದ್ದು. ಇವ್ರು ನೋಡಿದ್ರೆ ಎರಡು ಸೀರೆ, ಅದ್ರ ಜೊತೆ ಒಂದು ಸೀರೆ ಎಕ್ಸ್ಟ್ರಾ ಮತ್ತು ಬ್ಯಾಂಗಲ್ಸ್ ಎರಡೂ ಕಳಿಸಿದ್ದಾರೆ. ಕಲರ್ ಅಷ್ಟೇ ತುಂಬ ಚೆನ್ನಾಗಿದೆ. ಇಳಕಲ್ ಸೀರೆ ಅಂತ ಹೇಳ್ತಾರಂತೆ ಇದನ್ನು, ನನಗೆ ಗೊತ್ತಿಲ್ಲ. ಇಳಕಲ್ ಸೀರೆ ನಾನು ಫಸ್ಟ್ ಟೈಮ್ ನಾನು ಕೈಯಲ್ಲಿ ಮುಟ್ಟಿರೋದು, ನೋಡ್ತಾ ಇರೋದು, ನೋಡ್ತಾ ಇದ್ದೆ ಅಷ್ಟೇ. ಬಟ್ ಹೀಗೆ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಅದ್ರ ಜೊತೆ ಬ್ಯಾಂಗಲ್ಸ್ ಕೂಡ ಕೊಟ್ಟಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ನೋಡಿ, ಈಗ ನೆಕ್ಸ್ಟ್ ಈ ಸೀರೆ ಓಪನ್ ಮಾಡ್ತಾ ಇದ್ದೀನಲ್ವಾ, ಈ ಸೀರೆ ನಾನು ಹೇಳಿದ್ದು ಅವ್ರಿಗೆ, ಈ ಸೀರೆ ಸೆಲೆಕ್ಟ್ ಮಾಡಿದ್ದೆ, ನನಗೆ ಈ ಸೀರೆ ತೆಗೆದುಕೊಡಿ, ಇದು ಇಷ್ಟ ಆಯಿತು ನನಗೆ ಅಂತ. ಅವ್ರು ನೋಡಿದ್ರೆ ಅದ್ರ ಜೊತೆ ಇನ್ನೂ ಒಂದು ಸೀರೆನ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸಿದ್ದಾರೆ ನಮ್ಮ ಸಿಸ್ಟರು ಅಂತ. ಹೇಗಿದೆ ಸಿಸ್ಟರ್ ಸೀರೆ? ತುಂಬ ಚೆನ್ನಾಗಿದೆ ಅಲ್ವಾ ಸಿಸ್ಟರ್? ನನಗಂತೂ ತುಂಬ ಇಷ್ಟ ಆಯಿತು. ಸಕ್ಕದಾಗಿದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಬ್ಲೂ ಕಲರು, ಅದರಲ್ಲಿ ಗೋಲ್ಡನ್ ಕಲರ್ ಬಾರ್ಡ್ರು ಬಂದಿದೆ, ಸಕ್ಕದಾಗಿದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಎರಡು ಸೀರೆನೂ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಇಳಕಲ್ ಸೀರೆ ನಾನು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು, ಮತ್ತು ಅದನ್ನು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ನೀವು ಕಳಿಸಿರ್ತಕ್ಕಂಥ ಎರಡು ಸೀರೆ ಹಾಗೂ ಬ್ಯಾಂಗಲ್ಸು ನನಗೆ ತುಂಬಾ ಇಷ್ಟ ಆಯಿತು sister. Thank you sister, thank you so much. ನನಗೆ ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟು ನೀವು ಒಂದು ಸೀರೆ ಕಳಿಸಿ ಅಂತ ಹೇಳಿದ್ರೆ ನೀವು ಎರಡು ಸೀರೆ ಕೊಟ್ಟು ಅದ್ರ ಜೊತೆ ಬ್ಯಾಂಗಲ್ಸ್ ಕೂಡ ಕೊಟ್ಟಿದ್ದೀರಾ. Thank you so much sister. ನಿಮ್ಮ ಪ್ರೀತಿಗೆ ನಾನು ಹೇಗೆ ವ್ಯಕ್ತಪಡಿಸ್ಬೇಕಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಆ ಸೀರೆ ಕೊಟ್ಟಿದ್ದು ಸಿಸ್ಟರು ಅಂತ ಹೇಳಿದ್ರೆ ವೀಣಾ ಇಟಗಿ, ವೀಣಾ ಇಟಗಿ ಸಿಸ್ಟರು, ಅವ್ರದ್ದು ಕೂಡ ಚಾನಲ್ ಇದೆ. ನಮ್ಮ YT ಸ್ನೇಹಿತರಿಗೆ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೆ ಎಲ್ರಿಗೂ ಗೊತ್ತು ವೀಣಾ ಸಿಸ್ಟರು ಅಂತ. ನಾವು ವೀಣಾ ಮುದ್ದು ಅಂತ ಪ್ರೀತಿಯಿಂದ ಕರಿತೀವಿ ಅವರನ್ನು. ವೀಣಾ ಇಟಗಿ ಸಿಸ್ಟರು ನನಗೆ ಬಾಗಲಕೋಟೆಯಿಂದ ನನಗೆ ಸೀರೆನ ಕಳಿಸ್ಕೊಟ್ಟಿದ್ದಾರೆ. ಅದು ಇಳಕಲ್ಲಲ್ಲೇ ಪರ್ಚೇಸ್ ಮಾಡಿ. Thank you so much Veena sister, Veena Itagi sister, thank you so much ನಿಮಗೂ ಅಣ್ಣಂಗೆ. ಹಾಗೆ ಇನ್ನೂ ಒಂದು ಸೀರೆ, ಇದು ನಮ್ಮ ಅತ್ತಿಗೆ ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗ ನಮ್ಮ ಅತ್ತಿಗೆ ನನಗೆ ಕೊಟ್ಟರು ಸೀರೆ ಅರ್ಶಿನ ಕುಂಕುಮದ ಜೊತೆ. ಇದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಳ್ಳೇಬೇಕು, ಹೊಲಿಸ್ಕೊಂಡು ಬ್ಲೌಸ್ ಹೊಲಿಸ್ಕೊಂಡು ಉಟ್ಕೊಳ್ಳೇಬೇಕು ಅಂತ ಕೊಟ್ಟರು. ಇದು ಅಷ್ಟೇ ತುಂಬ ಸಾಫ್ಟಾಗಿದೆ, ಸಕ್ಕತ್ತಾಗಿದೆ ಸ್ಯಾರಿ ಮಾತ್ರ. ಹೇಗಿದೆ ನೋಡಿ ಸ್ನೇಹಿತರೆ, ಕಲರು ನಿಮ್ಗೆ ಇಷ್ಟ ಆಯಿತಾ ಇದು? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ಸಕ್ಕತ್ತಾಗಿದೆ. Thank you so much Suma, ನನಗೆ ಸೀರೆ ತುಂಬಾ ಇಷ್ಟ ಆಯಿತು. ಹಾಗೆ ಇನ್ನೂ ಎಲ್ಲ ಬ್ಲೌಸ್ನೆಲ್ಲ ಸ್ಟಿಚಿಂಗ್ ಮಾಡಿಸ್ಬೇಕು, ಹಾಗೆ ಎತ್ತಿಟ್ಕೊತಾ ಇದ್ದೀನಿ, ಹಾಗೆ ವಿಡಿಯೋನೂ ಮಾಡಿಕೊಂಡೆ, ಹಾಗೆ ಅದ್ರ ಜೊತೆ ಎಲ್ಲನೂ ಇಟ್ಕೊತಾ ಇದ್ದೀನಿ. ಈಗಲೂ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, ಯಾವುದಾದ್ರೂ ಒಂದೆರಡು ಬ್ಲೌಸ್ ಸ್ಟಿಚಿಂಗ್ ಕೊಡೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ರೆಡ್ ಕಲರ್ ಲಾಸ್ಟ್ ಟೈಮೇ ತೋರಿಸಿದ್ದೆ, ಅದನ್ನು ಅಷ್ಟೇ ಎತ್ತಿಟ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಹೆಣ್ಮಕ್ಳಿಗೆ ಸ್ಯಾರಿ ಒಡವೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಯಾರೋ ಅಪರೂಪ ಅಷ್ಟೇ ನನಗೇನು ಇಷ್ಟ ಇಲ್ಲ ಅಂತ ಹೇಳೋರು. ಬಟ್ ಆಲ್ಮೋಸ್ಟ್ ಎಲ್ರಿಗೂ ಸೀರೆ ಒಡವೆ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಪ್ರತಿ ಒಬ್ರಿಗೂ ಇಷ್ಟ ಆಗುತ್ತೆ. ನನಗೂ ಅಷ್ಟೇ ತುಂಬ ಅಂದರೆ ತುಂಬಾ ಇಷ್ಟ. ಜಾಸ್ತಿ ಸೀರೆಗಳೆಲ್ಲ ಉಡಲ್ಲ ನಾನು, ಹಾಗಾಗಿ ಯಾವಾಗಲೂ ತೊಗೊಳ್ಳೋದು, ಚೆನ್ನಾಗೇ ಸ್ಟಿಚಿಂಗ್ ಮಾಡಿಸಿ ನಾವು ಇಟ್ಕೊತೀವಿ. ಯಾವುದಾದ್ರೂ ಹಬ್ಬ ಫಂಕ್ಷನ್ಗಳಲ್ಲಿ ಸೀರೆ ಹಾಕ್ಕೊಳ್ಳೇಬೇಕು, ಅದು ಒಂಥರ ಲಕ್ಷಣ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಅಷ್ಟೇ ಹೊಲಿಸಿ ಬ್ಲೌಸ್ನೆಲ್ಲ ಸ್ಟಿಚಿಂಗ್ಸ್ ಎಲ್ಲ ಕೊಡಬೇಕು. ಹಾಗಾಗಿ ನೋಡಿ, ಡಾಬ್ ಇದು ಬ್ಲೌಸು ನೋಡಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ ಸ್ಯಾರಿ ಜೊತೆ. ಅದು ಬ್ಲೌಸ್ ಡಿಸೈನು, ಹಾಗೆ ಇದು ಡಾಬು ಸಕ್ಕತ್ತಾಗಿದೆ ಕಾಂಬಿನೇಷನ್, ಸೀರೆ ಕಾಂಬಿನೇಷನ್ನು. ನನ್ನ ಹತ್ರ ಈ ಥರದ್ದು ಇರಲಿಲ್ಲ, ಹಾಗಾಗಿ ಈ ಥರದ್ದೊಂದು ತಗೊಳ್ಳೋಣ ಅಂತ ಹೇಳಿ ತಗೊಂಡೆ. ಲಾಸ್ಟ್ ಟೈಮ್ ತೋರಿಸಿದ್ದೆ ಅಲ್ವಾ, ನಮ್ಮ ಅತ್ತಿಗೆಗೂ ಇದೇ ಥರ ತಗೊಟ್ವಿ. ಬಟ್ ಅದು ಬೇರೆ ಕಲರು, ತುಂಬ ಚೆನ್ನಾಗಿದೆ ಅವ್ರದ್ದು ಕೂಡ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, ಇನ್ನೆಲ್ಲ ಮನೆ ಕೆಲಸ ಪ್ರಿಪ್ರೇಷನ್ಗಳನ್ನ ಮಾಡ್ಕೋಬೇಕು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.